Hello friends, welcome to my channel. Friends, ನಾನಿಲ್ಲಿ ಒಂದು ಪ್ಯಾನ್ನ ಬಿಸಿ ಮಾಡ್ತಾಯಿದ್ದೀನಿ. ಅದಕ್ಕೆ ಆಯಿಲ್ ಹಾಕ್ತಿದ್ದೀನಿ ಫ್ರೈ ಮಾಡಲಿಕ್ಕೆ. ಇವತ್ತು ನಾವು ಮೊಳಕೆ ಕಾಳುಗಳಿಂದ ವಡೆನ ಮಾಡೋಣ. ಮನೇಲಿರೋ ಯಾವ ಸೊಪ್ಪು ಏನಿರುತ್ತೋ ಅದನ್ನೇ ಬಳಸಿ ಇದನ್ನು ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಮಳೆ ಬರ್ತಾ ಇರುತ್ತೆ, ಬಿಸಿ ಬಿಸಿಯಾಗೇನೋ ತಿನ್ನಬೇಕು ಅನಿಸುತ್ತಲ್ಲ, ಅದರಲ್ಲೂ ಹೆಲ್ದಿಯಾಗಿರೋ ಒಂದು ವಡೆ ಮಾಡ್ಕೊಂಡು ತಿನ್ನೋಣ. ಓಕೆ ಫ್ರೆಂಡ್ಸ್, ಎಣ್ಣೆನ ಕಾಯಕ್ಕಿಟ್ಟಾಯಿತು ಅಂದರೆ ಎಷ್ಟು ಈಸಿ ಇರ್ಬೋದಲ್ವ ರೆಸಿಪಿ. ಫಸ್ಟೇ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಜಾರ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಕಾಳುಗಳನ್ನು ಮೊಳಕೆ ಬರ್ಸಿರೋದು. ಇಲ್ಲಿ ನೋಡಿ, ಹೆಸರು ಕಾಳು, ಅಲಸಂದೆ ಕಾಳು ಮತ್ತು ಕಡಲೆಕಾಳನ್ನು ನೆನೆಸಿ ಮೊಳಕೆ ಬರ್ಸಿದ್ದೀನಿ. ಇದಿಷ್ಟನ್ನು ತರಿ ತರಿಯಾಗಿ ನೀರಿಲ್ಲದೆ ರುಬ್ಕೊಳ್ಳೋದು, ವಡೆ ಕನ್ಸಿಸ್ಟೆನ್ಸಿಗೆ ರುಬ್ಕೊಳ್ಳೋಣ. ಎಸ್ ಫ್ರೆಂಡ್ಸ್, ಇದನ್ನ ಎಲ್ಲ ಕಾಳುಗಳನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಎಲ್ಲದನ್ನು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಒಂದು ಏರ್ ಟೈಟ್ ಜಾರಲ್ಲಿ ಹಾಕಿಟ್ಟರೆ ಬಾಕ್ಸಲ್ಲಿ, ಸೊ ನಿಮಗೆ ಚೆನ್ನಾಗಿ ಮೊಳಕೆ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ವಡೆ ತಿನ್ನಲಿಕ್ಕೆ. ಸೊ ಇದಕ್ಕೆ ಏನೇನು ಬೇಕು ಅದನ್ನು ಹಾಕೋಣ. ಇದಕ್ಕೆ ಹಸಿಮೆಣಸಿನ್ಕಾಯಿ ಇಲ್ಲ ಖಾರದ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೆರಡು ಖಾರ ಇರೋ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ. ಈರುಳ್ಳಿ ಆಪ್ಷನಲ್ಲು, ತುಂಬ ಚೆನ್ನಾಗಿ ನಿಮಗೆ ರುಚಿ ಜಾಸ್ತಿ ಇಷ್ಟ ಆಗುತ್ತೆ ಈರುಳ್ಳಿದು ಅಂದರೆ ಹಾಕ್ಕೊಳ್ಳಿ ಜಾಸ್ತಿ. ಮತ್ತು ಇದಕ್ಕೆ ಈರುಳ್ಳಿ ಆದಮೇಲೆ ಕರ್ಬೇವಿನ ಸೊಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಸಣ್ಣಗೆ ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಮತ್ತು ಏನಾದರೂ ಈ ಸಬ್ಸಿಗೆ ಸೊಪ್ಪು, ಯಾವ ಸೊಪ್ಪು ಬೇಕಾದರೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಶುಂಠಿ, ತೊಳೆದಿರೋ ಶುಂಠಿನ ಸ್ವಲ್ಪ ತುರ್ಕೊಳ್ಳೋಣ ಇದರೊಳಗೆ. ಒಂದು ಅರ್ಧ ಸ್ಪೂನಷ್ಟು ಶುಂಠಿನ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇದಿಷ್ಟು ಆಯಿತು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಎಲ್ಲ ಬೇಳೆಗಳು ಕಾಳುಗಳು ಇದರಿಂದ ಮಾಡಿದ್ರೆ ಹೆಲ್ದಿಯಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಪುಡಿ ಮಾಡಿಕೊಂಡು ಅದ್ರ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಇದರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ನಿಮಗೆ ಬೇಕು ಬೇಡ ಅನಿಸಿದ್ರೆ ಬೇಸನ ಕಡಲೆ ಹಿಟ್ಟಾದರೂ ಹಾಕ್ಕೊಳ್ಳಿ, ಬೋಂಡ ಮಾಡ್ತೀವಲ್ಲ ಅದು. ಮತ್ತು ಒಂದು ಚಿಟಿಕೆ ಸೋಡಾ, ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣ. ಮತ್ತು ಚೂರು ಇಂಕು, ಒಂದೇ ಒಂದು ಚಿಟಿಕೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವಡೆ ಶೇಪಿಗೆ ಮಾಡ್ಕೊಳ್ಳೋಣ.
ನೀವು ಇದಕ್ಕೆ ಹಸಿಮೆಣಸು ಬದಲು ಖಾರದ ಪುಡಿ ಹಾಕ್ಕೋಬೋದು. ನಾನಿಲ್ಲಿ ಖಾರ ಖಾರವಾಗಿರೋ ಹಸಿಮೆಣಸು ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಾಯಿತು ಕಲಸಿದ್ದಕ್ಕೆ. ಈಗ ವಡೆ ಶೇಪಿಗೆ ತಟ್ಕೊಳ್ಳೋಣ. ಎಣ್ಣೆ ಕಾಯ್ತು, ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಹಾಕ್ಕೊಂಡ್ರೆ ಯಾವುದು ನೀರು ಬಿಡಲ್ಲ ಮತ್ತು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಹುರ್ಗಡ್ಲೆ ಹಿಟ್ಟಾದರೂ ಬೇಸನಾದರೂ ಒಂದೆರಡು ಸ್ಪೂನ್ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಾಗುತ್ತೆ. ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ತಟ್ಟೋಣ. ಫ್ರೆಂಡ್ಸ್, ಈಗ ಒಂದೊಂದೇ ವಡೆನ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಶೇಪು, ಎಷ್ಟು ದೊಡ್ಡದು ಬೇಕು, ಎಷ್ಟು ಚಿಕ್ಕದು ಬೇಕೋ ಆ ಥರ ಸೈಜಿಗೆ ಈ ಥರ ಉಂಡೆ ಮಾಡಿಕೊಂಡು ಈ ಥರ ಕೈಯಲ್ಲಿ ಈ ಥರ ಅದ್ಮಿದ್ರೆ ಸಾಕು. ಕಾಳುಗಳೇ ಅಲ್ವಾ, ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡಿ. ಈ ಥರ ಮಾಡಿ. ಆದರೆ ಎಣ್ಣೆ ಮಾತ್ರ ಕಾದಿರಬೇಕು ಫ್ರೆಂಡ್ಸ್. ಕಾಯ್ದೇ ಇರೋ ಎಣ್ಣೆಗೆ ಹಾಕಬೇಡಿ, ಚೆನ್ನಾಗಾಗೋದಿಲ್ಲ. ಎಣ್ಣೆ ಚೆನ್ನಾಗಿ ಕಾದಿದ್ರೆ ವಡೆ ಒಳಗಡೆ ಮೃದುವಾಗಿ ಚೆನ್ನಾಗಿ ಬೇಯುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಈ ಥರ ಮಾಡಿದ್ರೆ ಬಿಟ್ಕೊಳ್ಳಲ್ಲ ವಡೆಗಳು, ರುಚಿಯಾಗಿರುತ್ತೆ. ಏನಕ್ಕಾದ್ರೂ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಸಂಜೆ ಸ್ನ್ಯಾಕ್ಸಿಗೂ ಚೆನ್ನಾಗಿರುತ್ತೆ. ಮನೇಲಿ ಸಾಂಬಾರಿಗೆ ನೆನೆಸಿರೋ ಕಾಳುಗಳು ಉಳಿದಿದ್ರೆ ಯಾವುದೇ ಕಾಳಿಂದನೂ ನೀವು ಮಾಡ್ಕೋಬೋದು. ರುಚಿ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ವಡೆಗಳೆಷ್ಟು ಚೆನ್ನಾಗಿ ಎಲ್ಲ ಸಿಪ್ಪೆಗಳಿದೆಯಲ್ಲ, ಹೆಸರು ಕಾಳು, ಕಡಲೆಕಾಳು, ಅಲಸಂದೆ ಕಾಳು, ಬಟಾಣಿ ಎಲ್ಲದನ್ನು ನೆನೆಸಿ ಮೊಳಕೆ ಕಟ್ಟಿ ಮಾಡಿರೋದು. ಸ್ವಲ್ಪ ಸ್ಲೋ ಆಗಿ ಕರೆದ್ರೆ ಚೆನ್ನಾಗಿರುತ್ತೆ. ಗೋಲ್ಡನ್ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಾಗುತ್ತೆ ಕಲರ್ಸು ಚೆನ್ನಾಗಿ ಬೇಳೆ ಎಲ್ಲ ಫ್ರೈ ಆದರೆ ಈ ಥರ ಕಲರ್ ಬರುತ್ತೆ. ಇವನ್ನ ತಕ್ಕೊಳ್ಳೋಣ, ಒಂದು ಸರ್ವಿಂಗ್ ಬೌಲಿಗೆ ತಕ್ಕೊಳ್ಳೋಣ. ಉಳಿದವನ್ನ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಹಾಕ್ರಿ, ಅವಾಗ ಚೆನ್ನಾಗಿ ಬೇಯುತ್ತೆ. ಟೀ ಟೈಮಿಗಂತೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಥರ ಆಯಿತು. ಚೆನ್ನಾಗಿ ಕ್ರಿಸ್ಪಿಯಾಗಿರೋ ಎಲ್ಲ ಕಾಳುಗಳ, ಮೊಳಕೆ ಕಾಳುಗಳ ವಡೆ. ಓಕೆ ಫ್ರೆಂಡ್ಸ್, ನೀವು ಮಾಡಿ ನೋಡಿ, ಯಾವ ಶೇಪಿಗಾದರೂ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಸ್ಲೋ ಆಗಿ ಕರೆದ್ರೆ ಇದು ಎಷ್ಟೊತ್ತವರೆಗೂ ಕ್ರಿಸ್ಪಿಯಾಗಿರುತ್ತೆ. ಅದು ಹುರ್ಗಡ್ಲೆ ಹಿಟ್ಟು ಹಾಕಿದ್ದೀವಲ್ಲ, ಪುಟಾಣಿ ಹಿಟ್ಟು, ಅದರಿಂದ ಇನ್ನೂ ಚೆನ್ನಾಗಾಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you, thank you so much.